ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಹೋಳಿಗೆ, ಹುಗ್ಗೆ ಅಥವಾ ಪಾಯಸನ ಮಾಡೋದು ಬಿಡ್ರಿ. ನಮ್ಮ ಉತ್ತರ ಕರ್ನಾಟಕದ ಈ ಸ್ಪೆಷಲ್ ರೆಸಿಪಿಯನ್ನು ಒಂದು ಸ್ಪೂನ್ ತುಪ್ಪದಲ್ಲೇ ಮಾಡ್ಕೋಬೋದು. ಮತ್ತು ಇದು ಮಳೆಗಾಲಕ್ಕಂತೂ ಬೆಸ್ಟ್ ರೆಸಿಪಿ ಅಂತ ಹೇಳ್ಬೋದು. ಆ ಸಣ್ಣ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ಇದನ್ನು ತಿನ್ಕೋಬೋದು ರೀ. ತುಂಬಾ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ ಎರಡು ಬಟ್ಲಾಗಷ್ಟ ಪುಡಿ ಮಾಡಿಟ್ಕೊಂಡಿರುವಂಥ ಬೆಲ್ಲವನ್ನು ತೊಗೊಂಡೀನಿ ರೀ. ನಾವು ಸ್ವೀಟ್ ಜಾಸ್ತಿ ತಿಂತೀವಿ ಅಂತ ಹೇಳಿ ಎರಡು ಬಟ್ಲ ಹಾಕ್ತಾ ಇದ್ದೀನಿ. ನಿಮಗೆ ಲೈಟ್ ಸ್ವೀಟ್ ಇಷ್ಟ ಅಂದ್ರೆ ನೀವು ಒಂದೂವರೆ ಬಟ್ಲಾಗಷ್ಟೇ ಹಾಕ್ರಿ. ಮೆಜರ್ಮೆಂಟಿಗೆ ನೀವೇನು ಮಾಡಿರಿ, ಒಂದೇ ಥರದ ಬಟ್ಲಾನೇ ತೊಗೋರಿ. ಇದರಲ್ಲೇ ಎರಡು ಬಟ್ಲಾಗಷ್ಟೇ ನೀರನ್ನು ಹಾಕ್ರಿ. ನೋಡಿ, ಬೆಲ್ಲ ಒಂದೂವರೆ ತೊಗೊಂಡ್ರು ನೀರು ಎರಡನ್ನೇ ಹಾಕ್ರಿ. ನೋಡಿ, ಈ ಗ್ಯಾಸನ್ನು ಆನ್ ಮಾಡ್ಕೋತೀನಿ. ಅದ್ರಾಗ ಒಮ್ಮೆ ಪಾತ್ರೆಗೆ ಬೆಲ್ಲ ಹಾಕಿದ್ರೂ ಬೆಲ್ಲ ಸೀದೋಗ್ತದೆ ಅಂತ ಹೇಳಿ. ನೋಡಿ, ಈ ಬೆಲ್ಲ ಜಸ್ಟ್ ಏನಾಗ್ಬೇಕ್ರಿ, ಬರೀ ಕರಗಬೇಕ್ರಿ. ನೋಡಿ, ಬೆಲ್ಲ ಕರಗಿರೋ ಸಾಕ್ರಿ. ನೋಡಿ, ಹೈ ಫ್ಲೇಮ್ದಲ್ಲಿ ಇಟ್ಟಿನ ಒಂದು ಎರಡು ನಿಮಿಷ ಅಷ್ಟೇ ತೊಗೋತದ್ರಿ. ಈ ಬೆಲ್ಲ ಕರಗ್ಯದ ನೋಡ್ರಿ. ನಾನು ಏನು ಮಾಡ್ತೀನಿ, ಗ್ಯಾಸನ್ನು ಆಫ್ ಮಾಡ್ಕೋತೀನಿ. ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ. ಇದನ್ನು ಆಮೇಲೆ ಸೋಸ್ಬಿಟ್ಟು ಹಾಕ್ತೀನಿ ರೀ. ನೋಡಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಕದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ಒಂದು ಕಡಾಯಿಗೆ ನಾನಿಲ್ಲಿ ಒಂದೇ ಸ್ಪೂನ್ ಆಗಷ್ಟೇ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಕಾಜು ಮತ್ತು ಬದಾಮನ್ನು ಹಾಕ್ತಾಯಿದ್ದೀನಿ ರೀ. ಲೈಟ್ ಕೆಂಪಗಾಗೋವರೆಗೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ತೊಗೋತೀನಿ ರೀ. ನೋಡಿ, ಕಡಿಮೆ ತುಪ್ಪ ಅಥವಾ ಒಂದೇ ಸ್ಪೂನ್ ತುಪ್ಪದಲ್ಲಿನೇ ಈ ರೆಸಿಪಿಯನ್ನು ಮಾಡ್ಕೋಬೋದು ರೀ ನೀವು. ನೋಡಿ, ಲೈಟ್ ಕೆಂಪಗಾಗ ಆಗ್ಯಾವ್ರಿ. ನಾನು ಇದನ್ನು ತಕ್ಕೋತಾ ಇದ್ದೀನಿ. ನೋಡಿ, ಇದಕ್ಕಿಂತ ಸಣ್ಣದಾಗಿನೂ ನೀವು ಕಟ್ ಮಾಡಿ ಹಾಕ್ರಿ, ನಡೀತದೆ. ಇದಕ್ಕೆ ನಾನು ಇಲ್ಲಿ ನೋಡ್ರಿ, ಈಗ ಈ ಉಳಿದಿರುವ ತುಪ್ಪದಲ್ಲಿನೇ ಒಂದು ಬಟ್ಲಾಗಷ್ಟೇ ಜವೆ ಗೋಧಿ ರವೆಯನ್ನು ತೊಗೊಂಡಿನಿ. ಕೆಲವೊಬ್ರು ಗೋಧಿಯನ್ನು ತೊಗೊಂಡ್ಬಿಟ್ಟು ರವೆಯನ್ನು ಗಿರಣಿ ಅಥವಾ ಮಿಲ್ನಲ್ಲಿ ಮಾಡ್ಕೊಂಬರ್ತಾರೆ. ಅಥವಾ ಇದು ಕೆಲವೊಂದು ಕಡೆ ರೆಡಿಮೇಡ್ ರವೆನೂ ಸಿಗ್ತದೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ಇದು ತುಂಬ ಹೆಲ್ದಿಯಾಗಿರುವಂಥ ರವೆ ರೀ. ಜವೆ ಗೋಧಿ ರವೆ ಅಂದ್ರೆ ಇದಕ್ಕೆ ಶಕ್ತಿ ಭಾಳ ಇರ್ತದೆ ಅಂತ ಹೇಳ್ತಾರೆ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಜವೆ ಗೋಧಿ ರವೆ ಅಂತ ಈ ರೀತಿ ಒಂದು ಕೆ ಜಿ ಪ್ಯಾಕೆಟೇ ಸಿಗ್ತದೆ. ನಾನು ಅದನ್ನೇ ನೋಡ್ರಿ, ಸಾಂಬಾ ವೀಟ ರವೆ ಅಂತ ಸಿಗ್ತದೆ ನೋಡ್ರಿ. ಅದು ಜವೆ ಗೋಧಿ ರವೆ ಗೋಧಿ ತೊಗೊಂಡು ಒಡೀಶ್ರ ಅದನ್ನು ಹಿಟ್ಟು ತೆಗೆದು ಮತ್ತು ಅದನ್ನು ಚಾಣಿಸಿ ಅದೆಲ್ಲ ತೊಗೋಬೇಕಾಗ್ತದೆ. ಇದು ತುಂಬಾ ಚೆನ್ನಾಗಿರ್ತದೆ ರೀ. ಇದು ಏನು ಮಾಡಿರ್ತಾರೆ, ರವೆಯನ್ನು ಒಡೆದ್ಬಿಟ್ಟು ಹಿಟ್ಟು ತೆಗೆದು ಅದರ ತೌಡು ಅದೆಲ್ಲನೇ ತೆಗೆದಿರ್ತಾರೆ, ಕ್ಲೀನ್ ಹೋದ. ಇದರಿಂದ ನೀವು ಉಪ್ಪಿಟ್ಟನ್ನು ಮಾಡಿಕೊಂಡು ತಿನ್ಬೋದು. ಉಪ್ಪಿಟ್ಟನ್ನು ನಮ್ಮ ಮಾಡಿ ನೋಡೀನಿ, ತುಂಬಾ ಚೆನ್ನಾಗಿ ಬರ್ತದೆ. ಇದೇ ಒಂದು ಬಟ್ಲಾಗಷ್ಟೇ ನಾನು ರವೆಯನ್ನು ತೊಗೊಂಡಿನಿ. ಕೆಲವರು ಇದನ್ನು ಬ್ರೋಕನ್ ವೀಟು ಅಥವಾ Dalia ಅಂತಲೂ ಕರೀತಾರೆ. ಇದು ನಾನು ತೊಗೊಂಡಿರೋದು ಜವೆ ಗೋಧಿ ರವೆ ರೀ. ಇದರಿಂದ Sajjaka ಮಾಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ರೀ. ಇದನ್ನು ಲೋ ಫ್ಲೇಮ್ದಲ್ಲಿಟ್ಟ ಎಳ್ಳಾಗೋವರೆಗೂ ಹುರಿದ್ಬಿಟ್ಟು ತೊಗೋಬೇಕ್ರಿ. ನೋಡಿ, ಅದೇ ಒಂದು ಸ್ಪೂನ್ ತುಪ್ಪದಲ್ಲಿನೇ ನಾನು ಹುರಿದ್ಬಿಟ್ಟು ತೊಗೋತಾ ಇದ್ದೇನೆ. ನೋಡಿ, ಮೀಡಿಯಮ್ ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟು ಸೀ ಸೀದೋಗ್ಬಾರ್ದು ನೋಡ್ರಿ. ಈ ರೀತಿ ಎಳ್ಳು ಎಳ್ಳು ಥರ ಆಗ್ಬೇಕ್ರಿ. ಈ ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದನ್ನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ ನಾನು.
ನೋಡಿ, ಇಲ್ಲ ನಮಗೆ ಶುಗರ್ ಅದ, ನಾವು ಈ ರೀತಿ ಸ ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂದ್ರೆ ನೀವು ಇದೇ ರವೆದ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿನ್ನಿರಿ, ಅದನ್ನೂ ತುಂಬ ಟೇಸ್ಟ್ ಇರ್ತದೆ ರೀ. ನೋಡಿ, ಈಗ ಈ ರವೆ ನಾನು ಕತಕ ಸೈಡಿಗೆ ಇಟ್ಟೀನಿ ರೀ. ಆ ಬೆಲ್ಲವನ್ನು ಏನು ಕರಗಿಸಿಟ್ಟಿದ್ದಲ್ಲ ಇದ್ರೊಳಗೆ ಸೋಸ್ಬಿಟ್ಟು ತೊಗೋತೀನಿ ರೀ. ಬೆಲ್ಲದಲ್ಲಿ ಸ್ವಲ್ಪ ಕಸ ಕಸ ಕಡ್ಡಿ ಏನಾದರೂ ಇರ್ತದ ನೋಡಿ. ಈಗ ಸೋಸ್ಬಿಟ್ಟು ತೊಗೊಂಡಿದ್ದೀನಿ. ಈ ಗ್ಯಾಸನ್ನು ಹೈ ಫ್ಲೇಮ್ದಲ್ಲೇ ಇಟ್ಟೀನಿ ರೀ. ಇದೊಂದು ಸ್ವಲ್ಪ ಕುದಿ ಬರಲಿ ರೀ. ಈಗ ನೋಡಿ, ಕುದಿ ಬಂದಲ್ಲ, ಇದಕ್ಕೊಂದು ಸ್ವಲ್ಪನೇ ಚಿಟಿಕೆ ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಉಪ್ಪು ಹಾಕಿರಿ ಏನಾಗ್ತದೆ ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ, ಇಲ್ಲದ್ರಲ್ಲಿ ಸವಳ ಆಗ್ತದೆ ರೀ. ಅದು ಸವಳ ಹತ್ತದ ಥರ ಅದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿದ್ದೀನಿ ರೀ ನಾನು. ನೋಡಿ, ಈಗ ಚೆನ್ನಾಗಿ ಕುದಿ ಬಂದದ. ಗ್ಯಾಸನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಈ ರವೆಯನ್ನು ಹಾಕ್ತೀನಿ ರೀ. ನೋಡಿರಿ, ಒಮ್ಮೆ ಹಾಕಿರೂ ನಡೀತದೆ ರೀ, ಈ ರವೆ ಏನು ಗಂಟಾಗೋದಿಲ್ಲ ರೀ. ನೋಡಿ, ನೀವು ಒಮ್ಮೆಲೆ ಹಾಕ್ರಿ. ನೋಡಿ, ಒಮ್ಮೆಲೆ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ನೋಡಿ, ಲೋ ಫ್ಲೇಮ್ದಲ್ಲಿಟ್ಟನೆ ಇದನ್ನು ನೋಡಿ ಒಂದು ಐದರಿಂದ ಆರು ನಿಮಿಷ ಆಗಷ್ಟೇ ಬೇಯಿಸ್ಬಿಟ್ಟು ತೊಗೊಳಣ್ರಿ. ಈಗ ನೋಡಿ, ಐದು ನಿಮಿಷ ಆಗಿದ್ರೆ ನಾನು ನಿಮಗೆ ತೆಗೆದುಬಿಟ್ಟನು ತೋರಿಸ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪನೇ ನೋಡಿರಿ ಕುದಿಬೇಕ್ರಿ ಇದು. ಈ ರೀತಿ ಒಮ್ಮೆ ನೋಡಿ ಮಿಕ್ಸ್ ಮಾಡ್ಕೊರಿ. ಇನ್ನೊಂದು ಚೂರು ಕುದಿಲಿ ರೀ ಇದು, ಇನ್ನೊಂದು ಚೂರು ಗಟ್ಟಿ ಆಗ್ತದೆ ರೀ ಕುದ್ದಂಗೆ ಕುದ್ದಂಗೆ. ಹಾಂ ನೋಡಿರಿ ನೋಡಿರಿ ಚೆನ್ನಾಗಿ ಕುದ್ದದ್ರಿ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೋನು. ಆ ಕರೆದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸು, ಸ್ವಲ್ಪ ಒಣ ಕೊಬ್ಬರಿಯನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಶುಂಠಿ ಪುಡಿಯನ್ನಾದರೂ ಕೆಲವರು ಹಾಕ್ತಾರೆ, ಶುಂಠಿ ಪುಡಿಯನ್ನಾದರೂ ಹಾಕ್ಬೋದು. ಈಗ ಇದನ್ನು ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ನಾನು ಗ್ಯಾಸನ್ನು ಆಫ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಿಡ್ತೀನಿ ರೀ. ಅದು ಏನಾಗ್ತದೆ, ಇನ್ನೊಂದು ಚೆನ್ನಾಗಿ ಚೆನ್ನಾಗಿ ಉಮ್ಗೊಯ್ತದ್ರಿ ಅದು. ನೋಡಿ, ಬೆಲ್ಲ ಸ್ವೀಟ್ ಕಡಿಮೆ ತಿನ್ನೋರು ಒಂದೂವರೆ ಬಟ್ಲಾಗಷ್ಟೇ ಬೆಲ್ಲವನ್ನು ಹಾಕೋದು. ನೋಡಿರಿ ಎಷ್ಟು ಚೆನ್ನಾಗಿ ಉಮ್ಗೊಯ್ದು ಈಗ ಏನಾಗಿದ್ರಿ Sajjaka ರೆಡಿ ಆಗ್ಯದ್ರಿ. ಈಗ ಹಂಗಿತ್ತಂದ್ರೆ ಇದನ್ನು ಹ್ಯಾಂಗೆ ಸರ್ವ್ ಮಾಡ್ತಾರೆ ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನೋಡಿ, ಈ ನಮ್ಮ ಮಳೆಗಾಲದಲ್ಲಿ ಅಂತೂ ಸಾಯಂಕಾಲ ಮಳೆ ಬರೋ ಮುಂದೆ ಜಾಸ್ತಿ ಅಡುಗೆ ನಾವು Sajjaka, ಆಮೇಲೆ ಸಾರಿ Sajjaka ಮತ್ತು ಚಕ್ಕೋಲಿ ಅದು ಮಾಡ್ಕೋತಿರ್ತೀವಿ ರೀ. ನೋಡಿರಿ, ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ಬಿಟ್ಟು ಒಂದು ಹೋಳು ಉಪ್ಪಿನಕಾಯಿ ಹಾಕ್ಕೊಂಡು ಬಿಸಿ ಬಿಸಿ Sajjaka ತುಪ್ಪ ಉಪ್ಪಿನಕಾಯಿ ಜೊತೆ ಈ ರೀತಿನೂ ಅಥವಾ ಸಂಡಿಗೆಯನ್ನು ಕರೆದ್ಬಿಟ್ಟು ಈ ರೀತಿ ಸಾಯಂಕಾಲ ಒಂದು ಅನ್ನ ಸಾಂಬಾರು ಮಾಡ್ಕೊಂಡ್ಬಿಟ್ಟು ಅಡುಗೆ ಮಾಡ್ತೀವ್ರಿ. ನೀವು ಈ ರೀತಿನೂ ತಿನ್ಬೋದು ನೋಡಿ. ಇಲ್ಲ ಅಂದ್ರೆ ನೀವೇನು ಮಾಡ್ಕೋಬೋದು, ಇದಕ್ಕೊಂದು ಸ್ವಲ್ಪ ನೋಡಿ ಈ ರೀತಿ ಇಷ್ಟ ಆಗೋರು ಬಿಸಿ ಬಿಸಿ Sajjaka ತುಪ್ಪ ಉಪ್ಪಿನಕಾಯಿ ಜೊತೆನೂ ತಿಂತಾರೆ. ಇಲ್ಲಾಂದ್ರೆ ಏನು ಮಾಡ್ತಾರೆ, ಇದಕ್ಕೊಂದು ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು Sajjaka ಹಾಲ ತುಪ್ಪನೂ ತಿಂತಾರೆ ನೋಡಿ. ಇದರ ರೀತಿ. ಇಲ್ಲಾಂದ್ರೆ ನೀವು ಹಾಲನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿನೂ ತಿನ್ಬೋದು ನೋಡಿರಿ. ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ಸ್ವೀಟ್ ರೀ. ಈ ಹುಗ್ಗಿ ಹೋಳಿಗೆ ಮಾಡೋಕೆ ಕೆಲವ್ರಿಗೆ ಏನಾಗ್ತದೆ ರೀ, ಬರೋದಿಲ್ಲ, ಅಥವಾ ಏನೋ ಆಗ್ತಂದ್ರೆ ಕ ಪರ್ಫೆಕ್ಟಾಗಿ ಮಾಡೋಕೆ. ಆದರೆ ಈ Sajjaka ಅಂತೂ ನೀವು ಪರ್ಫೆಕ್ಟಾಗಿಯೇ ಮಾಡ್ಕೋಬೋದು. ನಿಮಗೆ ಸಡನ್ನಾಗಿ ಸ್ವೀಟ್ ತಿನ್ನಂಗೆ ಅನಿಸ್ರೆ ಒಂದೇ ಸ್ಪೂನ್ ತುಪ್ಪದಲ್ಲೇ ಒಂದು ಹತ್ತು ನಿಮಿಷದಲ್ಲೇ Sajjaka ರೆಡಿ ಆಗ್ತದೆ ರೀ.
ತುಂಬ ಹೆಲ್ದಿ ಮತ್ತು ಟೇಸ್ಟಿ ಆಗಿರುವಂಥ ಸ್ವೀಟ್. ಇಲ್ಲ ಅತಿ ಚಿಕ್ಕ ಮಕ್ಳಿಗೆ ತಿನ್ನಿಸ್ತಿದ್ರೆ ಒಂದು ಎರಡು ವರ್ಷದ ಮಕ್ಳಿಗೂ ಈ ರೀತಿ ಮಾಡಿಬಿಟ್ಟು ಈಗ ಕುಂತನೇ ಊಟ ಮಾಡ್ತಾರಂದ್ರೆ ಅವರು ಇದೇ ರೀತಿನೇ ತಿನ್ನಿಸ್ಬೋದು. ಅಥವಾ ನೀವು ಇಲ್ಲ ಇನ್ನೊಂದು ಸ್ವಲ್ಪ ಗಂಜಿ ಥರ ಹಾಕ್ತೀರಂದ್ರೆ ಇದನ್ನು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಬಿಟ್ಟು ಆ ರೀತಿನೂ ಈ ಸಜ್ಕಾನ ಕುಡಿಸ್ಬೋದು ನೋಡ್ರಿ. ತುಂಬ ಟೇಸ್ಟಿ ಮತ್ತು ಹೆಲ್ದಿ ಆಗಿರುವಂಥ ಸ್ವೀಟ್ ರೀ ಇದು, ಫಟಾಫಟ್ ಮಾಡ್ಕೊಳ್ಳೋಂಥ ಸ್ವೀಟ. ಈ ಸಜ್ಕದ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ.